Hi viewers, welcome back to my YouTube channel. ಬನ್ನಿ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಸೀಮೆ ಬದನೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಬದನೆಕಾಯಿ, ಸೀಮೆ ಬದನೆಕಾಯಿ ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡಿದ್ದೀನಿ. ಇದೊಂದು ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ. ಇದನ್ನು ಮೊದಲನೇದಾಗಿ ನಾನು ಸಿಪ್ಪೆನೆಲ್ಲ ನೀಟಾಗಿ ತೆಗಿಕೊತಾ ಇದ್ದೀನಿ. ಇದು ಎಳೆದಿದ್ರೂ ತೆಗಿಬೇಕಾಗುತ್ತೆ, ಬಲ್ತಿದ್ರೂ ತೆಗಿಬೇಕಾಗುತ್ತೆ. ಇಲ್ಲ ಒಳಗಡೆ ಸ್ವಲ್ಪ ಅಂಟಂಟು ಹಾಲೇನು ಬರುತ್ತೆ ಆ ಥರದ್ದು ಇರುತ್ತೆ. ಹಂಗಾಗಿ ಇದನ್ನು ಸಿಪ್ಪೆ ತೆಗೆದ ತಕ್ಷಣವೇ ನೀರೊಳಗಡೆ ಹಾಕಬೇಕು. ಇನ್ನು ನೊರೆ ನೊರೆ ಥರದ್ದೆಲ್ಲ ಅಂಟು ಬರುತ್ತದು. ಇವಾಗ ಒಗ್ಗರಣೆ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದ್ಮೇಲೆ ಹೆಸ್ರು ಸಾರಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಒಗ್ಗರಣೆ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು ಪಲ್ಯ, ರೊಟ್ಟಿ ಮತ್ತು ಚಪಾತಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಒಂಚೂರು ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಂದ್ರೆ ಬೇಗ ಫ್ರೈ ಆಗುತ್ತೆ, ಹಂಗಾಗಿ ಉಪ್ಪನ್ನು ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಫ್ರೈ ಆದಮೇಲೆ ನಾನೇನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಬದನೆಕಾಯಿ, ಸೀಮೆ ಬದನೆಕಾಯಿ, ಅದನ್ನು ಹಾಕ್ತಾಯಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಚಪಾತಿಗೆಲ್ಲ ದಪ್ಪ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಾಗಲ್ಲ, ಚಿಕ್ಕದಾಗಿದ್ರೇ ಚೆನ್ನಾಗಿ. ಇದಿಷ್ಟನ್ನು ಕಟ್ ಮಾಡ್ಕೊಂಡಿರೋ ನಾನು ಪಾತ್ರೆಯಲ್ಲಿ ಒಗ್ಗರಣೆ ಏನಾಗಿದೆ ಅದು ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಹಾಗೆ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಚೆನ್ನಾಗಿ ಹೋಗುತ್ತೆ. ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕೋದು. ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಮತ್ತೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಸ್ವಲ್ಪ ಬೇಯೋದಕ್ಕೆ ಅರಿಶಿನ ಪುಡಿ ಮತ್ತು ಜೊತೆಲಿ ನೀರು ಹಾಕ್ಬಿಟ್ಟು ಒಂದು ಅರ್ಧ ಲೋಟ ಹಾಕಿದ್ದೀನಿ ನೀರು. ಇದಿಷ್ಟನ್ನು ಹಾಕ್ಬಿಟ್ಟು ಬೇಯಿಸ್ಕೊಂಬಿಡೋಣ. ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಳಕ್ಕೆ ಏನೇನು ಬೇಕೋ ಅದು ನಾನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡು, ನಿಮಗೆ ಗ್ರೇವಿ ಯಾವ ಥರ ಬೇಕೋ ಅಷ್ಟಕ್ಕೆ ನೋಡಿ ಹಾಕ್ಕೊಂಡ್ರಿ ಕೊಬ್ಬರಿ ತುರಿನ. ನಾನೊಂದು ಅರ್ಧ ಬೌಲಷ್ಟು ಹಸಿ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಮೀಡಿಯಮ್ಮಾಗೆ ರುಬ್ಬಿಟ್ಕೊಂಡು ಬರೋಣ. ತುಂಬ ನೈಸ್ ರುಬ್ಕೊಬಾರ್ದು, ತುಂಬ ದಪ್ಪನೂ ರುಬ್ಕೊಬಾರ್ದು. ಆ ರೀತಿಯಾಗಿ ರುಬ್ಕೊಂಡಿರೋದನ್ನು ನಾನು ಇದ್ರಲ್ಲಿ ಸೇರ್ಕೊತಾ ಇದ್ದೀನಿ. ಇವಾಗ ಅದಿಷ್ಟನ್ನು ಹಾಕಿದ್ಮೇಲೆ ಒಂದು ಐದು ನಿಮಿಷ ಫ್ರೈ ಆದಮೇಲೆ ನಾನು ಸ ಪಲ್ಯ ಪುಡಿ ಅಂತ ಏನು ಸಪ್ರೇಟಾಗಿ ಮಾಡ್ಕೊತೀವಿ ನಾವು, ಆ ಪಲ್ಯ ಪುಡಿಂದ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಲಿ ಸ್ವಲ್ಪ ಕೊಬ್ಬರಿ ತುರಿ ಹಾಕಿದ್ದೀನಿ, ಸಪ್ರೇಟಾಗಿ ರುಬ್ಬಿರ್ತೀವಿ, ರುಬ್ಬದೇ ಇರೋದನ್ನು ಹಾಗೆ ಒಂಚೂರು ಮೇಲೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು. ನಿಮ್ಮ ಮನೇಲಿ ನಾರ್ಮಲಾಗಿ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ನೋಡೆಲ್ಲ ಆಗಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಅದೊಂದು ಚೂರು ಮಿಕ್ಸ್ ಮಾಡಾದಮೇಲೆ ಕೊನೆಗೆ ಕೊನೆಗೆ ನಾನು ಸ್ವಲ್ಪ ಕುರ್ಷಣಿ ಮತ್ತು ಹುರ್ಗಡ್ಲೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು ಸ್ವಲ್ಪನ, ಅದನ್ನು ಸಹ ಒಂದು ಎರಡು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ ಅಂತ. ರೀ ಬೇಕಾದ್ರೆ ಹಾಕೋದೇನು ಬೇಕಾಗಲ್ಲ, ಹಾಗೇನೆ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನಿವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ ಅದು ಜೊತೆಯಲ್ಲಿ, ಪಲ್ಯ ಜೊತೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ರೊಟ್ಟಿ, ಜೋಳದ ರೊಟ್ಟಿಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ, ಅಕ್ಕಿ ಜೋ ಅಕ್ಕಿ ರೊಟ್ಟಿ ಜೊತೆಗೆಲ್ಲ. ನಾನಿಲ್ಲಿ ಇದ್ರ ಜೊತೆಗೆ ಚಪಾತಿ ಮಾಡ್ಕೊತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಬಂದಿತ್ತು ಬದನೆಕಾಯಿನ ಪಲ್ಯ, ಸೀಮೆ ಬದನೆಕಾಯಿಂದು. ಸರಿ ಟ್ರೈ ಮಾಡಿ. ನೀವು ಬೇಕಾದ್ರೆ ಇದಕ್ಕೆ ಶೇಂಗಾ ಇರುತ್ತಲ್ಲ, ಅದನ್ನು ಸಹ ಹುರಿದ್ಬಿಟ್ಟು ಶೇಂಗಾನೂ ಹಾಕ್ಕೊಬೋದು ಗ್ರೈಂಡ್ ಮಾಡೋಕ್ಕೆ, ಇಲ್ಲ ಲಾಸ್ಟಲ್ಲಾದರೂ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವತ್ತಿನ ರೆಸಿಪಿ ಸೀಮೆ ಬದನೆಕಾಯಿಂದ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ಬೋದು ಮಾಡಿಬಿಟ್ಟು. ನೆಕ್ಸ್ಟು ಇನ್ನೊಂದು ಲೆಂತ್ ವಿಡಿಯೋದಲ್ಲಿ ಸಿಗೋಣ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.